ಸ್ನೇಹಿತರೆ, ಜೀ ಕನ್ನಡದಲ್ಲಿ ಪ್ರಸಾರವಾಗುವಂತಹ ಸಾಕಷ್ಟು ಧಾರಾವಾಹಿಗಳಲ್ಲಿ ಸೀತಾರಾಮ ಧಾರಾವಾಹಿ ಕೂಡ ಒಂದು. ಪ್ರೇಕ್ಷಕರೇ, ಅಚ್ಚುಮೆಚ್ಚಿನ ಧಾರಾವಾಹಿಗಳಲ್ಲಿ ಪ್ರೇಕ್ಷಕರಿಗೆ ಈ ಧಾರಾವಾಹಿ ಕೂಡ ಒಂದು. ಈ ಒಂದು ಧಾರಾವಾಹಿಯ ಪಾತ್ರಗಳನ್ನ ಜನ ತುಂಬಾನೇ ಇಷ್ಟಪಟ್ಟಿದ್ದಾರೆ. ಸಿಹಿ ಆಗಿರ್ಬೋದು, ಸೀತಾರಾಮ ಆಗಿರ್ಬೋದು, ಇವೆಲ್ಲ ಪಾತ್ರಗಳು ಕೂಡ ಜನರಿಗೆ ಹತ್ತಿರವಾಗಿರುವಂತಹ ಕ್ಯಾರೆಕ್ಟರ್ಗಳು. ಇವತ್ತು ನಿಮ್ಗೆ ಸೀತಾರಾಮ ಧಾರಾವಾಹಿಯ ಅಶೋಕ್ ಪಾತ್ರದ ಬಗ್ಗೆ ಸಾಕಷ್ಟು ಇಂಟ್ರೆಸ್ಟಿಂಗ್ ವಿಚಾರವನ್ನ ಹೇಳ್ತೀವಿ. ಅಶೋಕ್ ಅವರ ನಿಜವಾದ ಹೆಸರು ಏನು, ಇವರ ಪತ್ನಿ ಯಾರು? ಸೊ ಇವರು ಕೇವಲ ನಟನಲ್ಲ, ಈತನ ಒಂದು ಕಲೆಯನ್ನ ಕೇಳಿದ್ರೆ ನಿಜಕ್ಕೂ ಶಾಕ್ ಆಗ್ತೀರಾ ನೀವು ಕೂಡ. ಹೌದು, ಇವತ್ತು ಅಶೋಕ್ ಅವರ ಒಂದಷ್ಟು ವಿಚಾರವನ್ನ ಹೇಳ್ತೀವಿ. ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ, ಜೊತೆಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕನ್ನಡ ಕಿರುತೆರೆಯಲ್ಲಿ ಇದೀಗ ಆದಂತಹ ಬದಲಾವಣೆಗಳಿಂದ ಹತ್ತಾರು ಹೊಸ ಸೀರಿಯಲ್ಗಳು ಶುರುವಾಗಿದೆ. ಅಂದ್ರೆ ಒಂದು ಹೊಸ ವರ್ಷ ಶುರುವಾಯ್ತು ಅಂತ ಅಂದ್ರೆ ಸಾಕಷ್ಟು ಧಾರಾವಾಹಿಗಳು ಬರ್ತಾನೆ ಇರುತ್ತೆ. ಸೊ ಕನ್ನಡ ಕಿರುತೆರೆಯಲ್ಲಿ ಹೊಸ ಸೀರಿಯಲ್ಗಳು ಆರಂಭವಾಗಿದ್ದು ಜನರು, ಪ್ರೇಕ್ಷಕರು, ಕಿರುತೆರೆ ಪ್ರಿಯರು ಹೊಸ ಕತೆಗಳಿಗೆ, ಕಥಾ ಹಂದರಕ್ಕೆ ಫಿದಾ ಆಗ್ತಾ ಇರೋದನ್ನ ನಾವು ದಿನನಿತ್ಯ ನೋಡ್ತಾ ಇದ್ದೀವಿ. ಒಂದು ಧಾರಾವಾಹಿಯನ್ನ ಜನ ಇಷ್ಟಪಟ್ಟು ನೋಡ್ತಾ ಇದ್ರೆ, ಯಾವುದೋ ಒಂದು ಹೊಸ ಧಾರಾವಾಹಿ ಬಂತು, ಕತೆ ಚೆನ್ನಾಗಿತ್ತು ಅಂತ ಅಂದ್ರೆ ಜನ ಸ್ಕಿಪ್ ಆಗೋದಂತೂ ಸಹಜ. ಅಂಡ್ ಯಾರಿಗೆ ಯಾವುದು ಹತ್ರ ಆಗುತ್ತೋ ಆ ಒಂದು ಸೀರಿಯಲ್ ಅನ್ನ ನೋಡ್ತಾರೆ. ಇಂಥ ಹೊಸ ಧಾರಾವಾಹಿಗಳಲ್ಲಿ ಸೀತಾರಾಮ ಧಾರಾವಾಹಿ ಕೂಡ ಒಂದು ಅಂತಾನೆ ಹೇಳ್ಬೋದು. ಅಗ್ನಿ ಸಾಕ್ಷಿ ಖ್ಯಾತಿಯ ವೈಷ್ಣವಿ ಗೌಡ ಅವರು ಇದರ ಒಂದು ಪ್ರಮುಖ ಭೂಮಿಕೆಯಲ್ಲಿದ್ದು, ಪುಟ್ಟಗೌರಿ ಮದುವೆ ಖ್ಯಾತಿಯ ಗಗನ್ ಚಿನ್ನಪ್ಪ ಅವರು ನಾಯಕನಾಗಿ ಕಾಣಿಸ್ಕೊಂಡಿದ್ದಾರೆ. ಸೊ ಇದರ ನೆಚ್ಚಿನ ಆಕರ್ಷಣೆ ಅಂತ ಅಂದ್ರೆ ಪುಟಾಣಿ ಕಲಾವಿದೆ ರೀತು ಸಿಂಗ್ ಅವರು. ಈ ಮೂವರ ಒಂದು ಸ್ಟೋರಿ ಎಲ್ರಿಗೂ ಕೂಡ ಇಷ್ಟ ಆಗಿರುವಂತದ್ದು. ಇಷ್ಟೆಲ್ಲದರ ಜೊತೆಗೆ ಸೀತಾರಾಮ ಧಾರಾವಾಹಿಯಲ್ಲಿ ನಟ Ashok Sharma ಅವರದ್ದು ಒಂದು ಪ್ರಮುಖ ಪಾತ್ರ ಅಂತಾನೆ ಹೇಳ್ಬೋದು. ಅಶೋಕ್ ಪಾತ್ರನ ನಿರ್ವಹಿಸ್ತಾ ಇರುವ ಇವರ ಹೆಸರು, ನಿಜವಾದ ಹೆಸರು Ashok Sharma ಸಿಂಗ್. ಇವರಿಗೂ ಹಲವಾರು ಸಿನಿಮಾಗಳಲ್ಲಿ ಕಾಣಿಸಿಕೊಂಡಂತಹ ನಟ Ashok Sharma ಇದೀಗ ಧಾರಾವಾಹಿಗೆ ಬಂದದ್ದು ತಮ್ಮ ನಟನೆಯ ಮೂಲಕ ಅಭಿಮಾನಿಗಳನ್ನ ಸಖತ್ತು ಖುಷಿ ಪಡಿಸ್ತಾ ಇದ್ದಾರೆ. ಇತ್ತೀಚೆಗಂತೂ ಬಹಳನೇ ವೈರಲ್ ಆಗಿದ್ದಂತಹ ಜಿಂಗಿ ಚಕ್ಕ ಜಿಂಗಿ ಚಕ್ಕ ಹಾಡನ್ನ ಹಾಡಿದ್ದು ಇವರು ಅಂತ ತಿಳಿದ ಮೇಲೆ ಇವರ ಪಾಪ್ಯುಲಾರಿಟಿ ಹೆಚ್ಚಾಗಿದೆ. ಈ ಒಂದು ಹಾಡನ್ನ ಯಾರು ಹಾಡಿದ್ದು ಅಂತ ಯಾರು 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 ಅಂತ ಸಾಕಷ್ಟು ಜನ ಹುಡುಕಾಡ್ತಾ ಇದ್ರು. ಅದಾದ್ಮೇಲೆ ಅವರ ಹೆಸರು ಒಂದು ಕೂಡ ರಿವೀಲ್ ಆಗುತ್ತೆ. ಜೊತೆಗೆ ಈ ಹಾಡನ್ನ ಅವರೇ ಹಾಡಿ ವೈರಲ್ ಕೂಡ ಮಾಡ್ತಾರೆ. ಇದನ್ನ ಹಾಡಿರುವಂತದ್ದು ನಾನು ಅನ್ನುವಂಥದ್ದನ್ನ ಕೂಡ ಹೇಳ್ತಾರೆ ಫ್ರೆಂಡ್ಸ್. ಅಷ್ಟೇ ಅಲ್ಲ, ಅಸಲಿಗೆ ರಾಕಿಂಗ್ ಸ್ಟಾರ್ ಯಶ್ ಹಾಗೇನೆ Ashok Sharma ಅವರು ಖಾಸಾ ಖಾಸಾ ದೋಸ್ತ್ಗಳು ಸ್ನೇಹಿತರೆ, ಅಂದ್ರೆ ಬೆಸ್ಟ್ ಫ್ರೆಂಡ್ಸ್ಗಳು. ಸೊ ಇವರ ಒಂದು ಫ್ರೆಂಡ್ಶಿಪ್ 20 ವರ್ಷಗಳಿಗಿಂತಲೂ ಹೆಚ್ಚಿನದ್ದು. ಸೊ ಮಿಸ್ಟರ್ ಅಂಡ್ ಮಿಸಸ್ ರಾಮಾಚಾರಿ ಅಂತ ಆ ಒಂದು ಸೀರಿಯಲ್ ಆಗಿದೆ ಅಥವಾ ಸಿನಿಮಾ ಆಗಿದೆ. ಈ ಸಿನಿಮಾದಲ್ಲಿ ಇಬ್ರು ಕೂಡ ಬಾವ ಬಾಮೈದುನನ ಪಾತ್ರವನ್ನ ಅಚ್ಚುಕಟ್ಟಾಗಿ ಮಾಡಿ ಜನರ ಮನಸ್ಸನ್ನ ಗೆದ್ದಿದ್ರು. ಅಂದ ಹಾಗೆ ಇವರಿಬ್ರು ಕೂಡ 2 ದಶಕವನ್ನ ಮೀರಿದಂತಹ ಸ್ನೇಹ ಇವರಿಬ್ರದ್ದು ಸ್ನೇಹಿತರೆ.
ಯಶ್ ಅವರು ನಟಿಸಿರುವಂತಹ ಹಲವಾರು ಸಿನಿಮಾಗಳಲ್ಲಿ Ashok Sharma ಅವರ ಪಾತ್ರವನ್ನ ಮಾಡಿದ್ದಾರೆ. ಸೊ ಯಶ್ ಎಲ್ಲೇ ಇರಲಿ ಅಶೋಕ್ ಅವರು ಅಲ್ಲಿ ಇದ್ದೇ ಇರ್ತಾರೆ. ಸೊ ನಟನೆಗೆ ಹೊರತಾಗಿ ನೋಡೋದಾದ್ರೆ ಅಶೋಕ್ ಅವರು ಗಾಯಕ ಕೂಡ ಹೌದು. ಸೊ ನಾನು ಅವಾಗ್ಲೇ ಹೇಳ್ದಂಗೆ ಜಿಂಗಿ ಚಕ ಜಿಂಗಿ ಚಕ ಹಾಡನ್ನ ಕೂಡ ಇವರೇ ಹಾಡಿರುವಂತದ್ದು. ಆರಂಭದ ದಿನಗಳಲ್ಲಿ ಆರ್ಕೆಸ್ಟ್ರಾದಲ್ಲಿ ಹಾಡುಗಳನ್ನ ಹಾಡ್ತಾ ಇದ್ರಂತೆ. ಸೊ ಇವರ ಕಲೆಯನ್ನ ನೋಡಿ ಬಹಳಷ್ಟು ಆರ್ಕೆಸ್ಟ್ರಾದವರು ಇವರನ್ನ ಹಾಡು ಹಾಡೋದಕ್ಕೆ ಕಲಾವಿದನನ್ನಾಗಿ ಕರೆಸ್ಕೋತಾ ಇದ್ರಂತೆ. ಸೊ ಎಲೆಕ್ಟ್ರಾನಿಕ್ ಅಂಗಡಿಯಲ್ಲಿ ಇವರು ಕೆಲಸ ಮಾಡ್ತಾ ಇದ್ರು. ಅದಾದ್ಮೇಲೆ ಆರ್ಕೆಸ್ಟ್ರಾಗಳಲ್ಲಿ ಕಲಾವಿದನಾಗಿ ಹಾಡನ್ನ ಹೇಳೋದಕ್ಕೆ ಶುರು ಮಾಡ್ತಾರೆ. ಕ್ರಮೇಣ ಡೈಲಿ ನೋಡ್ತಾ ಹೋದ್ರೆ ಅವರಿಗೆ ಸಿನಿಮಾದಲ್ಲೂ ಕೂಡ ಅವರಿಗೆ ಹಾಡು ಹಾಡೋದಕ್ಕೆ ಅವಕಾಶ ಸಿಗುತ್ತೆ. ಸೊ ಈಗಾಗಲೇ ಇವರು ಹಲವಾರು ಸಿನಿಮಾಗಳಿಗೆ ಹಾಡನ್ನ ಹಾಡಿದ್ದಾರೆ. ಇದರಲ್ಲಿ ಇತ್ತೀಚೆಗಂತೂ ಬಹಳ ವೈರಲ್ ಆಗಿ ಜನರನ್ನ ಮರಳು ಮಾಡಿದಂತಹ ಹಾಡು ಅಂತ ಅಂದ್ರೆ ಅದು ಜಿಂಗಿ ಚಕ ಜಿಂಗಿ ಚಕ. ಸೊ ಇದರಲ್ಲಿ ಹರ್ಷಿಕಾ ಪುಣಚ ನಟನೆ ಮಾಡಿದ್ದಾರೆ. ಇದರ ವಾಯ್ಸ್ ಹಾಗೇನೆ ಬೇರೆ ಒಂದು ಏನೇ ಇದ್ರೂ ಕೂಡ ಇವರಿಗೆ ಆಂಕರಿಂಗ್ ಮಾಡೋದಕ್ಕೆ ಒಂದು ಚಾನ್ಸ್ ಅನ್ನ ಕೊಡ್ತಾರೆ. ಅಂದ್ರೆ ಇವರ ಒಂದು ಹಾವ ಭಾವ ಆಗಿರ್ಬೋದು, ಇವರು ಯಾವ ರೀತಿಯಾಗಿ ವಾಯ್ಸ್ ಅನ್ನ ಮಾಡ್ಯುಲೇಷನ್ ಮಾಡ್ಕೋತಾರೆ, ಇವೆಲ್ಲವನ್ನ ನೋಡಿ ಇವರಿಗೆ ನಿರೂಪಣೆ ಮಾಡೋದಕ್ಕೂ ಕೂಡ ಜನ ಹೇಳ್ತಾರೆ. ಸೊ ನಿಧಾನಕ್ಕೆ ಆಂಕರಿಂಗ್ ಅನ್ನ ಕೈಗೆತ್ಕೊಂಡಂತಹ Ashok Sharma ಹಲವಾರು ಕಾರ್ಯಕ್ರಮಗಳಲ್ಲಿ ಆಂಕರಿಂಗ್ ಅನ್ನ ಕೂಡ ಮಾಡಿದ್ದಾರೆ. ಸುವರ್ಣ ವಾಹಿನಿಯಲ್ಲಿ ಹೃದಯ ಮ್ಯೂಸಿಕ್ ಕಾರ್ಯಕ್ರಮದಲ್ಲಿ ಆಂಕರ್ ಆಗಿದ್ದಂತಹ Ashok Sharma ಅದಾದ್ಮೇಲೆ ರಾಜ್ ಮ್ಯೂಸಿಕ್ ಅಲ್ಲಿ ಕೂಡ ಆಂಕರ್ ಆಗಿ ಕೆಲಸ ಮಾಡ್ತಾರೆ, ಕಾಮಿಡಿಯನ್ನ ಮಾಡ್ತಾರೆ. ನಟ, ನಿರ್ದೇಶಕ, ನಿರೂಪಕ ಮಾಸ್ಟರ್ ಆನಂದ್ ಅವರ ನಿರ್ದೇಶನದ SSLC ನನ್ ಮಕ್ಕಳು ಧಾರಾವಾಹಿಯಿಂದ ಕಿರುತೆರೆಗೆ ಕಾಲಿಟ್ಟಂತಹ ಇವರು ಇದೀಗ ಸೀತಾರಾಮ ಸೀರಿಯಲ್ನಲ್ಲಿ ಪಾಪ್ಯುಲಾರಿಟಿಯನ್ನ ಪಡ್ಕೊಂಡಿದ್ದಾರೆ. ಹತ್ತಾರು ಸಿನಿಮಾ, ಶಾರ್ಟ್ ಸಿನಿಮಾ, ಹತ್ತಾರು ಧಾರಾವಾಹಿಗಳಲ್ಲಿ ಒಳ್ಳೊಳ್ಳೆ ಪಾತ್ರಗಳನ್ನ ಮಾಡಿದಂತಹ ಇವರು ಮಲ್ಟಿ ಟ್ಯಾಲೆಂಟೆಡ್ ಪರ್ಸನ್ ಅಂತಾನೆ ಹೇಳ್ಬೋದು. ಇವೆಲ್ಲವನ್ನ ನೋಡಿದಾಗ ಇವರು ತಮ್ಮ ಪರಿಶ್ರಮ ಹಾಗೂ ಪ್ರತಿಭೆಯಿಂದಲೇ ನಿಧಾನಕ್ಕೆ ಮುಂದೆ ಬಂದಂತಹ ನಟ ಅನ್ನುವಂಥದ್ದು ಸ್ಪಷ್ಟ ಆಗುತ್ತೆ. ಎಲ್ಲ ಏರಿಳಿತಗಳನ್ನ ನೋಡಿಕೊಂಡು ಕಷ್ಟಪಟ್ಟು ಗಾಯಕ ಆಗಿದ್ದವರು ಅಂದ್ರೆ ಆರ್ಕೆಸ್ಟ್ರಾದಲ್ಲಿ ಹಾಡ್ತಿದ್ದವರು ನಂತರ ಸೀರಿಯಲ್ ಸಿನಿಮಾಗಳಿಗೆ ಹಾಡ್ತಾರೆ. ಎಲ್ಲಾ ಕಡೆ ಅವರಿಗೆ ಹಾಡೋದಕ್ಕೆ ಅವಕಾಶ ಸಿಗುತ್ತೆ. ಜೊತೆಗೆ ನಂತರದ ದಿನಗಳಲ್ಲಿ ನಿರೂಪಣೆ ಮಾಡ್ತಾರೆ. ಅದಾದ್ಮೇಲೆ ಸೀರಿಯಲ್ ಇಂಡಸ್ಟ್ರಿಗೆ ಬರ್ತಾರೆ, ಸಿನಿಮಾದಲ್ಲಿ ನಟನೆ ಮಾಡ್ತಾರೆ, ಒಬ್ಬ ಬೆಸ್ಟ್ ಫ್ರೆಂಡ್ ಅನ್ನ ಪಡ್ಕೋತಾರೆ. KGF rocking star Yash ಇವರ ಒಂದು ಆಪ್ತ ಸ್ನೇಹಿತ. ಯಾಕಂತಂದ್ರೆ ಇದು ಯಾರಿಗೂ ಕೂಡ ಗೊತ್ತಿಲ್ಲ, ಆದ್ರೆ ಗೊತ್ತಾದ್ರೆ ನಿಜಕ್ಕೂ ಶಾಕ್ ಆಗುತ್ತೆ ಸ್ನೇಹಿತರೆ. ಹೌದು, ಹಾಗೇನೆ ಎಲ್ರಿಗೂ ಕೂಡ ಖುಷಿಯಾಗುತ್ತೆ. ರಾಕಿ ಬಾಯ್ ಬೆಸ್ಟ್ ಫ್ರೆಂಡ್ ಅಂತ ಹೇಳೋದಕ್ಕೆ ಅಶೋಕ್ ಅವರಿಗೆ ತುಂಬಾನೇ ಒಂದು ಅಭಿಮಾನ ಇದೆ. ಸೊ ಎಲ್ಲ ಕಡೆ ಪ್ರೌಡ್ ಆಗಿ ಹೇಳ್ತಾರೆ, ನಾನು ರಾಕಿಂಗ್ ಸ್ಟಾರ್ ಯಶ್ ಅವರ ಬೆಸ್ಟ್ ಫ್ರೆಂಡ್ ಅಂತ. ಸೊ ಹಾಗಾಗಿ ಇವರ ಒಂದು ಪತ್ನಿ ವಿಚಾರಕ್ಕೆ ಬರೋದಾದ್ರೆ ಪೂಜಾ ಅನ್ನುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರುವಂತಹ ವಿಚಾರ. ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ಗೊತ್ತಿಲ್ಲ. ಒಂದು ಕಡೆ ಯೂಟ್ಯೂಬ್ನಲ್ಲಿ ಆಗಿರ್ಬೋದು ಅಥವಾ ಇನ್ಸ್ಟಾಗ್ರಾಮ್ನಲ್ಲಿ ನೋಡಿದಂತಹ ಸಂದರ್ಭದಲ್ಲಿ Ashok Sharma ಪತ್ನಿ ಪೂಜಾ ಅನ್ನುವಂಥದ್ದು ವೈರಲ್ ಆಗ್ತಾ ಇದೆ. ಬಟ್ ಇವರ ಒಂದು ಇನ್ಸ್ಟಾಗ್ರಾಮ್ನಲ್ಲಿ ಎಲ್ಲೂ ಕೂಡ ಹಾಕೊಂಡಿಲ್ಲ, ಹಾಗಾಗಿ ಇದ್ರ ಬಗ್ಗೆ ಸ್ಪಷ್ಟನೆ ಇಲ್ಲ ಸ್ನೇಹಿತರೆ. ಸೀತಾರಾಮ ಧಾರಾವಾಹಿಯ ಅಶೋಕ್ ಪಾತ್ರ ನಿಮ್ಗೆ ಇಷ್ಟ ಆಯ್ತಾ? ಯಾವ ಕ್ಯಾರೆಕ್ಟರ್ ನಿಮ್ಗೆ ಇಷ್ಟ ಆಯ್ತು ಅನ್ನೋದನ್ನ ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಪಾತ್ರಧಾರಿಗಳು ಯಾರ್ಯಾರು ನಿಮಗೆ ಇಷ್ಟ ಆಗ್ತಾರೆ ಅನ್ನೋದನ್ನು ಕೂಡ ತಿಳಿಸಿ ಸ್ನೇಹಿತರೆ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ.